ಸರೋಜ, ಸರೋಜ, ಎಲ್ಲಿಗೆ ಹೋಗಿರಬಹುದು ಈ ಹಾಳಾದವಳು ಎಂದು ನನ್ನ ಅಣ್ಣ ಈ ಮನೆ ಬಿಟ್ಟು ಹೋದಾಗಿನಿಂದ ನನ್ನ ಹೆಂಡತಿ ನನ್ನ ಮಾತನ್ನೇ ಕೇಳುತ್ತಿಲ್ಲ. ಅಂದ ಹಾಗೆ ಎಲ್ಲಿಗೆ ಹೋಗಿರಬಹುದು? ಇವಳ ಗೊಟ್ಟನ್ನು ತಿಳಿದುಕೊಳ್ಳಬೇಕಾದರೆ ನಾನು ಇಂದು ಆ ಗೌಡನ ಮನೆಗೆ ಹೋಗಲೇಬೇಕು. ಹಿಂದೆ ನನ್ನ ಅಣ್ಣ ಹೇಳಿದಂತೆ ನನ್ನ ಹೆಂಡತಿ ಏನಾದರೂ ಆ ಗೌಡನ ಬನ್ನಿಗೆ ಬಿದ್ದಿರಬಹುದು. ಇವಳ ಗುಟ್ಟನ್ನು ತಿಳಿದುಕೊಳ್ಳಬೇಕಾದರೆ ನಾನು ಇಂದು ಆ ಗೌಡನ ಮನೆಗೆ ಹೋಗಲೇಬೇಕು. ಅಂದಾಗಲೇ ತಿಳಿಯುವುದು ಇವಳ ಗುಟ್ಟು. ಆ ನಂತರ ತೋರಿಸುವೆ ನನ್ನ ಸಿಟ್ಟು.
ಏ ಗಜೇಂದ್ರ, ನಾ ತುಳಿದ ಹುಡಿ ಬಣ್ಣಿನ ಧೂಳಿಗೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಗಾಳಿಯ ಪಟ ಗಗನ ಕೆತ್ತರಕ್ಕೆ ಹಾರಿಸಿ ಆ ಸೂತ್ರದ ದಾರ ನನ್ನ ಕೈಯಲ್ಲಿ ಹಿಡಿದು ಆಟ ಆಡಿಸುವುದೇ ನಂಜೇಗೌಡನ ಆಟ. ಹಲೋ, ಯಾರು? ಸರೋಜ. ಹೇಳು ಸರೋಜ, ಹೇಳು. ಏನು, ನೀನು ನನ್ನ ಮನೆ ಕಡೆಗೆ ಬರುತ್ತಿರುವೆಯಾ? ಯಾಕೆ, ಏನಾದರೂ ಕೆಲಸವಿತ್ತಾ? ಬಾ ಸರೋಜ ಬಾ, ನಿನಗಾಗಿ ತೆರೆದಿಟ್ಟಿದೆ ನನ್ನ ಅರಮನೆಯ ಬಾಗಿಲು. ನಾನು ಹಾಕಿದ ಟಾರ್ಗೆಟ್ ಪ್ರಕಾರ ಸಕ್ಸಸ್ ಆಗಿದೆ. ಇನ್ನು ಮುಂದೆ ಆ ಗಜೇಂದ್ರನ ಹೆಂಡತಿ ನನ್ನ ಹೆಂಡತಿ.
Welcome Saroja, welcome.
ಬಂದಿದ್ದಾಯ್ತಲ್ಲ ಗೌಡ್ರೆ. ಅಂದ ಹಾಗೆ ಮನೆಯಲ್ಲಿ ಯಾರು ಇಲ್ಲ ತಾನೆ?
ಇದ್ದಾರೆ ಸರೋಜ, ಇದ್ದಾರೆ. ನನ್ನ ತಂಗಿ ಹಾಗೂ ನನ್ನ ಗುಮಾಸ್ತ ಮಾತ್ರ ಇದ್ದಾರೆ. ಲೇ ಶೆಟ್ಟಿ, ಲೇ ತಿರ್ಶೆಟ್ಟಿ,
ಯಾಕ್ರಿಪ್ಪ ಅದನ್ಯಾರು ಒದರಿದ್ರೇನ್ರಿ?
ಲೇ ವೇಕಿ, ಆ ಸುಟ್ಕೇಸನ್ನು ಒಳಗೆ ಭದ್ರವಾಗಿಡು.
ಆಯ್ತ್ರಿಪ್ಪ, ತಗೊಂಡ ನಿಮ್ಮ ರೂಮ್ನಾಗ ಇಟ್ಟು ಬರ್ತೇನ್ರಿಪ್ಪ. ಅಪಾರ ಅಂತೂ ಚಾನ್ಸ್ ಹೊಡೆದು ಬಿಟ್ರಿ ಅಲ್ರಿ. ಮೊದಲ ಅವ್ವಾರ್ದಿತ್ರಿ ನಿಮ್ಮ ಮ್ಯಾಗ ಮನಸ್ಸು. ಅಂದಾಗ ಹಿಂಗ ಹಿಂದ್ ನೀರ್ಯಾರ ಒಂದು ಶಾಸ್ತ್ರ ಮಾಡ್ಯಾರ್ರಿ. ಹರ್ರಕ್ಕಾಗಲಿ ಮುರಕ್ಕಾಗಲಿ ಶೆಟ್ಟಿಗೆ ಒಂದ ಕೋಟ್ ಇರ್ಬೇಕತ್ತ. ಹಳಿದಾಗಲಿ ಹಲ್ಲಿಲ್ಲದ ಮುದುಕಿ ಆಗಲಿ ಗೌಡ್ರಿಗೆ ಒಂದು ಊರ್ ಮ್ಯಾಗ ಸ್ಟೆಪ್ನಿ ಇರ್ಬೇಕತ್ತಪ್ಪ, ಸ್ಟೆಪ್ನಿ.
ಲೇ ತಲೆ ಹರಟೆ, ಸುಮ್ಮನೆ ಒಳಗೆ ಹೋಗು.
ಆಯ್ತ್ರಿಯಪ್ಪ, ನಾ ತಗೊಂಡ್ ಒಳಗೆ ಹೋಗ್ಕನ್ರಿ.
ಗೌಡ್ರೆ, ನನ್ನ ಗಂಡನ ಮನೆಯಂತೂ ಬಿಟ್ಟು ಬಂದಾಯ್ತು. ಬನ್ನಿ ಹಾಗಾದ್ರೆ ಒಳಗಡೆ ಹೋಗೋಣ.
ನೋಡು ಸರೋಜ, ಒಳಗೆ ಹೋಗುವುದಕ್ಕಿಂತ ಮುಂಚೆ ನನ್ನ ಮನದಲ್ಲಿ ಮುಚ್ಚಿಕೊಂಡಿರುವ ಒಂದು ಮಾತು ಬಿಚ್ಚಿ ಹೇಳಬೇಕೆಂಬುದೇ ನನ್ನ ಆಸೆ.
ಗೌಡ್ರೆ, ನಾನೇ ನಿಮ್ಮವಳಾಗಿರ್ಬೇಕಾದ್ರೆ ಅದ್ಯಾವ ಮಾತು ಅಂತ ಹೇಳಿ.
ನೋಡು ಸರೋಜ, ಈ ಬಡತನದಲ್ಲಿ ಬಿದ್ದು ಬೆದ್ದು ಹೋಗೋದಕ್ಕಿಂತ ನೋಡು ಸರೋಜ, ನನ್ನ ನೂರ ಐವತ್ತು ಎಕರೆ ಆಸ್ತಿ ನನ್ನ ತಂಗಿಯ ಹೆಸರಿಗಿದೆ ಅಂದ ಮೇಲೆ ಈಗ ನಿನ್ನ ಹತ್ತು ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಬರೆದುಕೊಡಬೇಕು. ಯಾಕೆಂದರೆ ಮುಂದೆ ನಿನ್ನ ಗಂಡ ಹಾಗೂ ನಿನ್ನ ಮಾವ ಆಸ್ತಿ ಕಿತ್ತುಕೊಳ್ಳಬಾರದು. ಆ ನಂತರ ನನ್ನ ತಂಗಿಯ ಹೆಸರಿಗಿದ್ದ ಆಸ್ತಿಯನ್ನು ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಆಯ್ತು ಗೌಡ್ರೆ, ನಿಮ್ಮ ಇಷ್ಟದಂತೆ ಆಗ್ಲಿ.
ಹಾಗಾದರೆ ಈ ಹಾಳಿ ಮೇಲೆ ಒಂದು ಸಹಿ ಹಾಕು.
ಸಂಕೋಚವಿಲ್ಲದೆ ತೆಗೆದುಕೊಳ್ಳಿ.
ಸೋರ್ಣ, ತಂಗಿ ಸೋರ್ಣ.
ಯಾಕಣ್ಣ ಕೂಗಿದೆ?
ಹೌದು ತಂಗಿ, ಈ ಪೇಪರ್ನಲ್ಲಿ ಒಂದು ಮುಖ್ಯವಾದ ವಿಷಯವಿದೆ. ಇದನ್ನು ಭದ್ರವಾಗಿ ಮನೆಯಲ್ಲೇ ಇಡಬೇಕು.
ಇದೇನು ಸರೋಜ, ಇಂದು ನಮ್ಮ ಮನೆಗೆ ನಿನ್ನ ಆಗಮನ?
ಯಾಕೆ ಸುವರ್ಣ, ಬರಬಾರ್ದಾಗಿತ್ತ? ನಾನು ಹಾಗೆ ಬಂದಿಲ್ಲ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ.
ಸೋರ್ಣ, ಇಂದಿನಿಂದ ಇವಳು ನಿನ್ನ ಅತ್ತಿಗೆ. ಇನ್ನು ಮುಂದೆ ಅವಳು ಹೇಳಿದಂತೆ ಕೇಳಿಕೊಂಡು ಹೋಗಬೇಕು.
ಯಾಕಮ್ಮ ಸರೋಜ, ಮಾಡಿಕೊಂಡ ಗಂಡನಿಗೆ ಕಣ್ಣಿಗೆ ಮಣ್ಣೆರಚಿ ಮಿಂಡನ ಜೊತೆ ಸರಸಾಡಲು ಬಂದಿದೆಯಲ್ಲ, ನಾಚಿಕೆ ಆಗಲ್ಲ ನಿನ್ನ ಹೇಸಿ ಜನ್ಮಕ್ಕೆ. ಅಣ್ಣ ತು ಹೆಮ್ಮಾರಿ.
ಏ ಸುವರ್ಣ, ಬಾಯ್ ಬಿಗಿ ಹಿಡ್ದು ಮಾತನಾಡು. ಏನೇ ಮಿಟಕ್ಲಾಡಿ, ನಾನು ನಾನು ಹೇಗಿರ್ಬೇಕು ಅದು ನನ್ನಿಷ್ಟ, ಅದನ್ನ ಕೇಳಕ್ಕೆ ನೀನ್ ಯಾರೇ? ನಾನು ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ ಅಂದ ಮೇಲೆ ನಾನು ಹೇಳ್ದ ಹಾಗೆ ನೀನು ಕೇಳ್ಕೊಂಡು ಹೋಗಿರ್ಬೇಕು ಅಷ್ಟೇ.
ಸೋರ್ಣ, ಅವಳಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ.
ಹಾಗಾದ್ರೆ ನನಗೂ ಬುದ್ಧಿ ಹೇಳೋ ಅಧಿಕಾರ ನಿನಗೂ ಇಲ್ಲ.
ಸೋರ್ಣ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಬಾಯನ್ನು ಹಲ್ಲ ಉದುರಿಸಿ ಬಿಡ್ತೀನಿ. ಇನ್ನು ಮುಂದೆ ನಾವಿಬ್ಬರು ಹೇಳಿದಂತೆ ಕೇಳಿಕೊಂಡು ನಾಯಿಯಂತೆ ಸುಮ್ಮನೆ ಇರಬೇಕು.
ಓಹೋ, ಇವರಿಗೆ ಕಾಮದ ಮದವ ಮತ್ತಿಗಿರಿದೆ ಅಂತ ಕಾಣ್ತದೆ. ಇವರನ್ನು ಬುದ್ಧಿ ಕಲಿಸಬೇಕಾದ್ರೆ ಇವರ ಆಸ್ತಿಯನ್ನು ಹಾಕಿಕೊಂಡು ನಾನು ಗಜೇಂದ್ರ ಮಡದಿ ಆಗ್ಲೇಬೇಕು. ಸರಿ ಅಣ್ಣ, ನಿಮ್ಮ ಹೇಳಿದಂತೆ ನಾನು ಕೇಳ್ತೇನೆ. ನಾನಿನ್ನು ಹೋಗಿ ಬರ್ತೀನಿ ಅಣ್ಣ.
ಸರೋಜ, ನನ್ನ ತಂಗಿ ಇನ್ನೂ ಚಿಕ್ಕವಳು, ನೀನೇನು ಬೇಜಾರು ಮಾಡ್ಕೊಳ್ಬೇಡ. ಹಾ ಬಾ ಚಿನ್ನ, ಈ ಮನ್ಮಥನ ಮನ ತಣಿಸುವಂತೆ ಒಂದು ಪ್ರೇಮ ಗೀತೆಯನ್ನಾದರೂ ಹಾಡು.
ಆಯ್ತು ರಾಜ, ನಿಮ್ ಇಷ್ಟದಂತೆ ಹಾಡು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ.
ನನಗಾಗಿ ದೈವ ನಿನ್ನ ಪಡೆದೆ ನಲ್ಲನಲ್ಲೇ, ನನಗಾಗಿ ದೈವ ನಿನ್ನ ಪಡೆದೆ ನಲ್ಲನಲ್ಲೇ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ನಿನಗಾಗಿ. Man proposes, God disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಬಾ ನನ್ನ ಶಕುಂತಲೆ, ಬಾ ನನ್ನ ಶಕುಂತಲೆ, ಬಾ ನನ್ನ ಶಕುಂತಲೆ.
ಇದೇನಿದು ಗೌಡ, ನೀ ಮಾಡುತ್ತಿರುವ ಹೀನ ಕೃತ್ಯ?
ಏ ಗಜೇಂದ್ರ, ಹೀನ ಕೃತ್ಯ ಮಾಡಲಿಕ್ಕೆ ನಾನೇನು ಹಾದಿ ಬಿಟ್ಟ ಬಂದಿಲ್ಲ. ನಿನ್ನ ಹೆಂಡತಿ ಹಾದಿ ಬಿಟ್ಟು ಬಂದಿದ್ದಾಳೆ ಈ ಮಣ್ಣು ಮತನ ಕಡೆಗೆ. ಬೇಕಾದರೆ ಅವಳನ್ನೇ ಕೇಳಿ ತಿಳಿದುಕೋ ಬೋಳಿಯ ಮಗನೇ.
ಯಾರಣ್ಣಿಯ ಮಗನೇ, ನನಗೆ ಸಿಕ್ಕಂತೆ ಮಾತನಾಡಿದರೆ ಇದೇ ಗಂಡು ಗೊಡ್ಲಿಯಿಂದ ನಿನ್ನ ಕತ್ತನ್ನು ಕತ್ತರಿಸಿ ಹಾಕುವೆ. ಹುಷಾರ್. ಏನೇ ಲಜ್ಜಿಗೆಟ್ಟ ಎಣ್ಣೆ, ಗಂಡನಿಗೆ ಮೋಸ ಮಾಡಿ ಮಿಂಡನಿಗೆ ಸೆರಗಾಸುವ ಸೂಳೆ ನೀನು.
ಹೌದು, ನಾನು ಸೂಳೆ ಸೂಳೆ ಸೂಳೆ, ಮಿಂಡನಿಗೆ ಸೆರಗು ಹಾಸುವ ಸೂಳೆ ನಾನು. ನಿನ್ನಂತ ಗಂಡನಿಂದ ಕಾಣ್ದ ಸುಖ ಬಂಗಾರದ ಒಡವೆಗಳನ್ನ ಮಿಂಡನಿಂದ ಕಾಣ್ಲು ಬಂದಿದ್ದೇನೆ. ಅದನ್ನ ಕೇಳಿಕೆ ನೀನ್ ಯಾರೋ ಭೂಪ? ಸುಮ್ಮನೆ ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ವಲಸ ಎಣ್ಣೆ. ಗಂಡನಿಗೆ ಮೋಸ ಮಾಡಿ ಗಂಡನ ಮನೆಯಲ್ಲಿ ಹುಂಡು ಮಿಂಡನೊಂದಿಗೆ ತೆಂಡು ತೀರಿಸಿಕೊಳ್ಳುವ ಬಂಡ ಸೂಳೆ ನಿಮ್ಮಿಬ್ಬರನ್ನು ಕೊಚ್ಚ ಹಾಕೋದಕ್ಕಾಗಿ ಬಂದಿದ್ದಾನೆ ಈ ಗಂಡುಗಲಿ ಗಜ ಕೇಸರಿ ಗಜೇಂದ್ರ.
ಏ ಗಜೇಂದ್ರ, ಪಚ್ಚಿ ಹಾಕುತ್ತೇನೆ ಎಂದು ಚುಚ್ಚಿ ಮಾತಾಡಬೇಡ. ಇಲ್ಲಿಂದ ರೈಟ್ ಹೇಳು, ಇಲ್ಲದಿದ್ದರೆ ಮುರಿಯಬೇಕಾಗುತ್ತದೆ ನಿನ್ನ ಮೈ ಮೋಳೆಯನ್ನು.
ನಾನೇ ಗೌಡನೆಂದು ಗರ್ವದಿಂದ ಮಾತನಾಡಬೇಡ ಗೌಡ.
ಏ ಗಂಡು ಗಡ್ಲಿಯಿಂದ ನಿನ್ನ ಕತ್ತನ್ನು ಕತ್ತರಿಸಿ ನೆತ್ತರವನ್ನು ಕೊಡಿದೆ ಬಿಟ್ಟೇನು ಮಗನ. ಎಚ್ಚರ
ಎತ್ತರ ನನಗೆ ಎತ್ತರ ಹೇಳುವ ಹುಚ್ಚು ಗಜೇಂದ್ರ, ರೊಚ್ಚಿ ಗೆದ್ದ ಈ ಗೌಡ ಏನು ಮಾಡುತ್ತಾನೆ ನೋಡುತ್ತಿರು. ಲೇ ಮಾರಿಗುಡಿ ಶೆಟ್ಟಿ, ಬೇಗ ಬಾರ್ಕೋಲ್ ತೆಗೆದುಕೊಂಡು ಬನ್ನಿರು.
ದಣಿ, ನಮ್ಮಿಂದ ಏನಾಗಬೇಕು ಹೇಳಿ.
ಈ ಕೊಟ್ಟಿ ನನ್ನ ಮಗನನ್ನು ಕಟ್ಟಿ ಹಾಕಿರು.
ಯಪ್ಪ ದನ್ಯಾರ, ಈ ಮಗನ ಕಟ್ಟಿ ಹಾಕಿವಿ, ಈ ಮಗನ ಕತ್ತಿ ಮುಗಿಸ್ಬಿಡಪ್ಪ, ಇವತ್ತು ಕತ್ತಿ ಮುಗಿಸ್ಬಿಡು.
ಇವನ ಕತೆ ಮುಗಿಸುವುದಕ್ಕೆ ನನ್ನ ಬಲಗೈ ಬಂಟನಿದ್ದಾನೆ. ಲೇ ಮಾರಿಗುಡಿ, ಅವನ ಮೈ ಚರ್ಮ ಬಿಚ್ಚಿ ಬೀಳುವರೆಗೆ ಬಾರಿಸು ಆ ಬಂಡಿ ಬಡ್ಡಿ ಮಗನನ್ನು.
ನಮ್ಮ ನಮ್ಮ ಕೋಟಿಗೆ ಬಂದು ನಮಗೆ ಹವಾ ಜಾಗ್ತೀರೇನು ಹರಾಮ್ ಕುರ. ಓ ತಾಳು ಮಗನೇ, ಬರ್ಕೋಲ್ ಹಿಟ್ಟನ್ನು.
ಲೇ ಮಾರಿಗುಡಿ, ತುತ್ತು ಕೂಳಿಗಾಗಿ ಈ ನೀಚ ಗೌಡನ ಮಾತು ಕೇಳಿ ನನ್ನನ್ನು ಕಟ್ಟಿ ಹೊಡೆಯುತ್ತಿರುವೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಇನ್ನು ಈ ಗಜೇಂದ್ರನ ಗರ್ವ ಅಡಗಿದಂತೆ ಕಾಣುವಂತಿಲ್ಲ. ಲೇ ಶೆಟ್ಟಿ, ಬಾರಿಸು ಈ ಬಂಡ ಬಡ್ಡಿ ಮಗನನ್ನು.
ಯಪ್ಪ, ನನಗ ಸಿಟ್ಟು ಬತ್ತಂದ್ರ ಈ ಮಗನ ಹೆಣನ ಎತ್ತನ್ ತಡಿಯ ಪಟ. ಈ ಮಗನ ಹೊಡ್ಯಾಕ ಹೋಗಿ ನಾನ ಸೊಂಟ ಮುರ್ಯಾಂಗ ಹೊಡ್ಕೊಂದನು ಯಪ್ಪ, ನಾ ವಾಲಿ ಯಪ್ಪ, ಈ ಮಗನ ವಾಲಿ.
ಲೇ ಕೈಲಾಗದ ಗೆತೆಗೀಡಿ, ಮೊದಲು ಹೊರಟು ಹೋಗು ಇಲ್ಲಿಂದ.
ಆಯ್ತ್ರಿ ಅಪ್ಪ, ನೀವು ಬೇಕಾದ ಮಾಡ್ರಿ, ನಾ ಮಾತು ಹೋಗ್ತೀನಪ್ಪ.
ಓರನ ಹೇಳಿ ಈ ಬಹದ್ದೂರ ಗೌಡನೆಂದರೆ ಎಲ್ಲರೂ ಗಡಗಡನೆಂತೆ ನಡಿಗೆ ಸಾಯುತ್ತಿರುವಾಗ ನಮಗೆ ಸಿಕ್ಕಂತೆ ಮಾತನಾಡುತ್ತಿರುವೆಯಾ ಬಂಡ ಬಡ್ಡಿ ಮಗನೇ? ತಾಳು ಮಗನೇ ಈ ನನ್ನ ಚಾಟೆ ಹೊರ್ತವನ್ನು.
ಏ ಸಕ್ಕಿನ ಸುಳೆ ಮಕ್ಕಳ, ನಿಮ್ಮಪ್ಪನ ರಕ್ತಕ್ಕೆ ನೀವು ನಿಜವಾಗಲು ಹುಟ್ಟಿದ್ದೇ ಆದರೆ ಕಟ್ಟಿ ಹಾಕಿದ ಈ ಪುಂಡವನಿಯನ್ನು ಬೆಚ್ಚಿ ನೋಡ್ರು. ನಿಮ್ಮೆಲ್ಲರನ್ನು ಕೊಚ್ಚ ಹಾಕದೆ ಬಿಡುವುದಿಲ್ಲ ಈ ರೊಚ್ಚ ಗೆದ್ದರನ ರಂಗದ ಹುಲಿ.
ರಂಗದ ಹುಲಿ, ನಿನ್ನಂತರ ರಂಗದ ಹುಲಿ ಜೊತೆ ನಾವು ಮಿಂಡ ಹುಲಿಯಾಗಿ ನಿನ್ನ ರುಂಡ ಕತ್ತರಿಸುವೆ. ಎಚ್ಚರದಿಂದ ಮಾತನಾಡು.
ಎತ್ತರ ಎಳ ಹುತ್ತ ಲುಚ್ಚ ಬಣ್ಣ ನನ್ನ ಮಕ್ಕಳ, ಬೆಚ್ಚಿ ನೋಡ್ರಿ ಓ ನನ್ನನ್ನು. ಈ ಗಜೇಂದ್ರ ಗರ್ಜಿಸಿ ಸಿಡಿದು ಎದ್ದು ನಿಂತರಿ. ನೀವೆಲ್ಲ ಶಿವನ ಪಾದ ಸೇರುವುದು ಖಂಡಿತ.
ಮುಚ್ಚಲೇ ಬಾಯಿ. ನಮ್ಮನ್ನು ಶಿವನ ಪಾದ ಸೇರಿಸುವುದಕ್ಕಿಂತ ಮುಂಚೆ ನಿನ್ನನ್ನು ಕಳಿಸುವೆ ಆ ಯಮನ ದರ್ಶನಕ್ಕೆ. ಹ್ಞೂ ಕಾಲು ಮಗನೇ. ನನ್ ಸೋರ್ಣ ತಂಗಿ ಸೋರ್ಣ, ಒಳಗಡೆ ಇದ್ದ ಬಂದೂಕನ್ನು ತೆಗೆದುಕೊಂಡು ಬೇಗ ಬಾ.
ತೆಗೆದುಕೊಯ್ ಬಂದು ಕಣ್ಣು ತೋರಿಸಿದವರಿಗೆ ತಾಕತ್ತು.
ಗೌಡ್ರೆ, ಮತ್ತೇನ್ ಮುಖ ನೋಡ್ತಾ ನಿಂತಿದ್ರ? ಹಾರಿಸಿ ಅವನ ಎದೆಗೆ ಗುಂಡು.
ಲೇ ಗಂಡನ ಮನೆಯಲ್ಲಿ ಉಂಡು ಮಿಂಡನಿಗೆ ಗುಂಡು ಹಾರಿಸು ಎಂದು ಹೇಳುವ ಬಂಡ ರಂಡಿ, ಎಷ್ಟಿರಬಹುದು ನಿನ್ನ ತಿಂಡಿ? ಆ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ನಿಮ್ಮಂತವರ ರುಂಡ ಹಾರಿಸಲು ಬಂದ ಪುಂಡ ನಾನು.
ಲೇ ಗಜೇಂದ್ರ, ಮುಗೀತು ನಿನ್ನ ಆಯುಸ್ಸು.
ಲೇ ಗೌಡ, ನಿನ್ನ ಬಂದೂಕಿಗೆ ಹೆದರಿ ಓಡಿ ಹೋಗುವ ಏಡಿ ನಾನಲ್ಲ. ನಿನಗೆ ತಾಕತ್ತಿದ್ರೆ ನಿಮ್ಮಪ್ಪನ ಮಗನೇ ನೀನಾಗಿದ್ರೆ ಆರ್ಸು ಮಗನೇ ನಿನ್ನ ಗುಂಡು.
ಲೇ ಹಲ್ಕ ನನ್ನ ಮಗನೇ, ಸಹಿಸ್ಕೋ ಈ ನನ್ನ ಬಂದೂಕಿನ ಗುಂಡನ್ನು. ಛೇ, ಏನಾಗಿದೆ ಬಂದೂಕಿಗೆ? ಸೋರ್ಣ, ಏ ತಂಗಿ ಸೋರ್ಣ, ಈ ಬಂದೂಕಿನಲ್ಲಿದ್ದ ಗುಂಡು ಯಾರು ತೆಗೆದಿದ್ದೀರಿ?
ನಾನೇ ತೆಗೆದಿದ್ದೇನೆ, ನನ್ನ ಪ್ರೀತಿಯ ಕಾರಣಕ್ಕಾಗಿ.
ಯಾವ ಕಾರಣಕ್ಕಾಗಿ?
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಬಡವರ ಬಾಳಿಗೆ ಚೆನ್ನಾಗಿರೋ ದಾರಿ ತೋರಿಸೋದು ಬಿಟ್ಟು ಈ ರೀತಿ ಸಿಕ್ಕ ಸಿಕ್ಕ ಬಡ ಹೆಣ್ಣು ಮಕ್ಕಳ ಮೇಲೆ ಶೀಲಕ್ಕೆ ಕೈ ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಅಣ್ಣ, ಒಂದು ವೇಳೆ ಈ ಗಜೇಂದ್ರ ನಿನ್ನ ತಂಗಿನ ಹೊತ್ತುಕೊಂಡಂದ್ರೆ ನೀನೇನ್ ಮಾಡ್ತೀಯ?
ಸೋರ್ಣ, ನಿನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕಿಂತ ಮುಂಚೆ ಅವನ ಕತೆ ಇದೇ ಚಾಟಿಯಿಂದ ಮುಗಿಸಿ ಬಿಡ್ತೀನಿ.
ಬಂಡಗೌಡ, ನಿನ್ನ ಚಾಟಿ ಹೇಟಿಗೆ ನನ್ನ ಮೈಯಲ್ಲಿ ಆಕ್ರೋಶ ಹುಕ್ಕೇರಿಯುತ್ತಿದೆ. ನೀನೊಬ್ಬ ಗಂಡದ ಗಂಡಸೇ ಆಗಿದ್ರೆ, ನಿಮ್ಮಪ್ಪನ ಮಗನೇ ನೀನು ಆಗಿದ್ರೆ, ನಿನ್ನನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಟ್ಟೇನೋ ಮಗನ. ಹುಷಾರ್.
ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ ದರ್ಶನ ಇಷ್ಟೊಂದು ಆಕ್ರೋಶದ ಬಂದಿತ್ತಲ್ಲ, ಅವನ ಹೆಂಡತಿನ ಕರ್ಕೊಂಡು ಬಂದಿಯಲ್ಲ, ಅವನಿಗಿನ್ನೆಷ್ಟು ಆಕ್ರೋಶ ಇರ್ಬೇಕು ಅವನ ಹೆಂಡತಿಯನ್ನು.
ಗೌಡ್ರೆ, ಸುಮ್ನೆ ಇವಳ ಮಾತನ್ನ ಏನ್ ಕೇಳ್ತಾ ನಿಲ್ತೀರಾ? ಮುಗಿಸಿ ಬಿಡಿ ಅವನ ಕಥೆಯನ್ನ.
ಲೇ ಹಾದಿ ಬಿಟ್ಟ ಮಾನಿಗೆಟ್ಟ ವೈಮಾನಿಯನ್ನೇ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ನನ್ನ ಮನೆಗೆ ತಂದು ವಿಭೂತಿಯಾಗಿ ಮಾಡಿಕೊಂಡಿದ್ದೇ ತಪ್ಪು. ನಿನ್ನಂತ ಮಡದಿಗೆ ಏನು ಗೊತ್ತು ಮಾಂಗಲ್ಯದ ಬೆಲೆ? ಮೊದಲು ನಾ ಕಟ್ಟಿದ ಮಾಂಗಲ್ಯವನ್ನು ಬಿಚ್ಚಿ ಬಿಸಾಕು ನನ್ನ ಮುಂದೆ.
ಏ ಕತ್ತೆ ಬಡವ, ನಿನ್ನಂತ ಬಡ ಭಿಕಾರಿ ಜೊತೆ ಬದುಕೋದಕ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದು ಮನ ಬಂದಂತೆ ಬದುಕ್ಬೋದು. ತೆಗೆದುಕೊಳ್ಳೋ ನೀ ಕಟ್ಟಿದ ತಾಳಿಯನ್ನ.
ಹೋರ, ಆ ಮಂಗಲ್ಯವನ್ನು ಹೊರಗಡೆ ಬಿಸಾಕು.
ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳೋದು ಬಿಚ್ಚಿ ಎಸೆಯೋದಕ್ಕಲ್ಲ, ತಾಳ್ಮೆಯಿಂದ ಬಾಳೋದಕ್ಕೆ. ಈ ಮಾಂಗಲ್ಯವನ್ನು ಬಿಚ್ಚಿ ಹೊಸೆದೆಯಲ್ಲ, ಮುಂದೆ ಒಂದು ದಿನ ಹುಚ್ಚಿ ಆಗ್ತೀಯಾ, ಸೂಳೆಯಾಗಿ ಸತ್ತು ಹೋಗ್ತೀಯಾ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳುವ ಗರ್ತಿ ಶಾಪಕನೇ.
ಪೂರ್ಣ, ಅದನ್ನು ಹೊರಗಡೆ ಒಗೆದು ಬಿಡು.
ಅಣ್ಣ, ಈ ಮಾಂಗಲ್ಯವನ್ನು ಬಿಸಾದಕ್ಕೆ ನಾನೇನು ಹುಚ್ಚಿ ಅಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಗರ್ತಿಯಂತೆ ಬಾಳುತ್ತೇನೆ. ಬಾ ಗಜೇಂದ್ರ ಬಾ, ಕಟ್ಟಿದ ಹಗ್ಗವನ್ನು ಬಿಚ್ಚಿಸಿ ಗುಡುಗು ಸಿಡಿಲಿನಂತೆ ಈ ಮಾಂಗಲ್ಯವನ್ನು ಕಟ್ಟು ಬಾ ಗಜೇಂದ್ರ, ಕಟ್ಟು ಬಾ.
ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ.
ಏ ಗಜೇಂದ್ರ, ನಿಲ್ಲಿಸು ನಿನ್ನ ಆರ್ಭಟವನ್ನು.
ಲೇ ಬಂಡಗೌಡ, ಮುಂದೆ ಬರಬೇಡ. ಬಂದಿದ್ದೇ ಆದರೆ ಈ ಗಜೇಂದ್ರನ ಗಂಡು ಬಳ್ಳಿ ನಿನ್ನ ಕೊರಳಿಗೆ ಬೆಕ್ಕೆಂದು ತಿಳಿದುಕೋ.
ಏ ಬಂಡಗೌಡ, ನಿನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದು ಆಯ್ತು. ಅದೇನ್ ಮಾಡ್ಕೋತೀಯೋ ಮಾಡ್ಕೋ, ಇಲ್ಲಿಯವರೆಗೆ ಮಾತ್ರ ನಿನ್ನ ಹವ, ಇನ್ನು ಮುಂದೆ ನಂದೇ ಹವ. ಬರ್ತೀನಿ ಮಗನೇ, ಲೇ ನೀಚಗೌಡ, ಬರ್ತೀನಿ.
ದನಿ, ಇವನನ್ನು ಇಲ್ಲಿಂದ ಬಿಟ್ಟಿದೆ ತಪ್ಪಾಯ್ತು. ನೀವು ಆರ್ಡರ್ ಮಾಡಿದರೆ ಇಷ್ಟೊತ್ತಿಗೆ ಇವನನ್ನು ಇಲ್ಲೇ ಮರ್ಡರ್ ಮಾಡಿ ಬಿಸಾಕುತ್ತಿದ್ದೆ.
ಸಮಾಧಾನ ತೆಗೆದುಕೋ ಮಾರಿಗುಡಿ, ಸಮಾಧಾನ ತೆಗೆದುಕೋ. ಈ ಸಿಂಹದ ಮುಂದೆ ಸಮರ ಸಾಧಿಸಿದರೆ ಸುಮ್ಮನೆ ಬಿಡುತ್ತೇನೆಂದು ತಿಳಿಯಬೇಡ. ಅವನಿಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರೆಯಾಗ್ರಹಂಸದಲ್ಲಿ ಜನಿಸಿದ ನಂಜೇಗೌಡನೇ ಅಲ್ಲ.
ಆಯ್ತ್ರಿ ಅಪ್ಪ, ನಿಮಗ ಹೆಂಗ ತಿಳಿತೈತ್ ಹಂಗ ಮಾಡ್ರಿ. ನಮ್ದು ಸ್ವಲ್ಪ ಕೆಲಸ ಐತಿ, ನಾ ಹೋಗಿ ಬರ್ತೀನಿ.
ಗೌಡ್ರೆ, ಎಲ್ರೂ ಹೊರಟು ಹೋದ್ರಲ್ಲ, ಬನ್ನಿ ಇನ್ ಮುಂದೆ ನಾವು ಹೊಸ ಜೀವನ ಸಾಗಿಸೋಣ.
ಬೆಂಕಿ ಹಚ್ಚು ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ಆಸೆ ಮಾಡಿ ನನ್ನ ಆಸ್ತಿಯು ಕೂಡ ನನ್ನ ತಂಗಿ ಒಂದಿಗೆ ಹೊರಟು ಹೋಯಿತು. ಅಂದ ಮೇಲೆ ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ಗೌಡ್ರೆ, ಏನು ಅಂತ ಮಾತನಾಡ್ತಾ ಇದ್ದೀರಾ ಗೌಡ್ರೆ ನೀವು? ನಿಮ್ಮೊಂದಿಗೆ ಹೊಸ ಜೀವನ, ಹೊಸ ಸಂಸಾರವನ್ನ ಸಾಗಿಸ್ಬೇಕು ಅಂತ ನಿಮ್ಮನ್ನ ನಂಬಿ ಬಂದವಳೆ ನಾನು.
ಬೆಂಕಿ ಹಚ್ಚು ನಿನ್ನ ನಂಬಿಕೆಗೆ. ಎಂದು ನಿನ್ನ ಗಂಡನಿಗೆ ಅಪನಂಬಿಕೆ ಮಾಡಿ ನನ್ನೊಂದಿಗೆ ಓಡಿ ಬಂದಿರುವೆಯಲ್ಲ, ಮುಂದೆ ನನ್ನನ್ನು ಬಿಟ್ಟು ಮತ್ತೊಬ್ಬ ಮಿಂಡನ ಜೊತೆ ಓಡಿ ಹೋಗುವ ಆಧಾರದ ಹೆಣ್ಣು ನೀನು. ಅಂದ ಮೇಲೆ ನೀನು ಇಂದು ನನ್ನ ಮನೆ ಬಿಟ್ಟು ಹೋಗಲೇಬೇಕು.
ಅಯ್ಯೋ ದೇವ್ರೆ, ನಾನು ಎಂತ ತಪ್ಪು ಮಾಡಿಬಿಟ್ಟೆ ದೇವ್ರೆ, ನಾನು ಎಂತ ತಪ್ಪು ಮಾಡಿಬಿಟ್ಟೆ. ದೇವ್ರಂತ ಗಂಡನಿಗೆ ಮೋಸ ಮಾಡಿ ಮಿಂಡನಿಗೆ ಸರಕು ಹಾಸುವ ಸೂಳೆ ನಾನಾದೆ, ಸೂಳೆ ನಾನಾದೆ.
ಗೌಡ್ರೆ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ ಗೌಡ್ರೆ, ದಯವಿಟ್ಟು ನನ್ನನ್ನ ಈ ಮನೆಯಿಂದ ಹೊರ ಹಾಕ್ಬೇಡಿ ಗೌಡ್ರೆ.
ನಿನ್ನಂತ ಹಾದಿ ಬಿಟ್ಟವಳಿಗೆ ನನ್ನ ಮನೆಯಲ್ಲಿ ಸ್ಥಾನವಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ಅಯ್ಯೋ ದೇವ್ರೆ, ದೇವರಂತ ಗಂಡನಿಗೆ ಮೋಸ ಮಾಡಿದ್ದಕ್ಕಾಗಿ ನಾನು ಈ ಸಮಾಜದಲ್ಲಿ ನೀತಿಗೆಟ್ಟ ಹೆಣ್ಣಾಗ್ಬಿಟ್ಟೆ. ನಾನು ನೀತಿಗೆಟ್ಟ ಹೆಣ್ಣಾಗ್ಬಿಟ್ಟೆ ದೇವ್ರೆ. ನಾನೀಗ ಎಲ್ಲಿಗೆ ಹೋಗ್ಲಿ? ನಾನೇನು ಮಾಡ್ಲಿ ದೇವ್ರೆ, ನಾನೇನ್ ಮಾಡ್ಲಿ?
ಹೋಗು ಎಣ್ಣೆ ಹೋಗು. ನಿನಗೇನು ತಿಳಿಯಬೇಕು ಈ ಗೌಡನ ಕುತಂತ್ರ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆತಂದು ನನ್ನ ತಂಗಿಯ ಹೆಸರಿಗಿದ್ದ ನನ್ನ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ಹ?